ನಾನು ಎಲ್ರಿಗೂ ಸುಖವನ್ನು ಕೊಟ್ಟಿದ್ದೀನಿ, ಆದ್ರೆ ಜನರು ಇನ್ನೊಬ್ಬರ ಸುಖವನ್ನು ನೋಡಿ ದುಃಖ ಪಡ್ತಾರೆ. ನಾನೇನ್ ಮಾಡ್ಲಿ?
ಎಲ್ಲದ್ರಲ್ಲೂ ರಿಲೀಸ್ ಮಾಡೋಣ ಬರಿಯ ನೀನು ಸುಮ್ನೆ ಲೈ ತೊಲಾಟೆ.
ಖಂಡಿತ ಇದೊಂದು ಹೊಸ ಪ್ರಯೋಗ ಅಂತ ಅನ್ಕೊಂಡು ನನಗನ್ಸುತ್ತೆ. ಆದರೆ ಕೃಷ್ಣನ ಒಂದು ವಿಚಾರಗಳನ್ನು ಇಟ್ಕೊಂಡು ಒಂದು ಹೊಸತನದಲ್ಲಿ ತಮ್ಮೆಲ್ಲರ ಪ್ರಯತ್ನ ಆಗಿದೆ. ಖಂಡಿತ ಇದು ಜನರು ಇಷ್ಟಪಡ್ತಾರೆ. ಸಾಮಾನ್ಯ ಜನರು, ಕುಟುಂಬದವರು, ಕುಟುಂಬ ಸದಸ್ಯರು ಎಲ್ಲರೂ ಕೂತ್ಕೊಂಡು ನೋಡುವಂಥ ಒಂದು ಮೂವಿ ಇದಾಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ನೀವು ನಾಲ್ಕು ಜನ ಮೋಸ್ಟ್ಲಿ ಒಳ್ಳೆ ಪ್ರಯತ್ನ ಮಾಡಿದ್ದೀರ ಅಂತೇಳಿ ಭಾವಿಸ್ತೇನೆ. ಲ್ಯಾಂಗ್ವೇಜ್ ಹಿಡಿತಾನೂ ಚೆನ್ನಾಗಿದೆ, ಸಾಹಿತ್ಯನೂ ಚೆನ್ನಾಗಿದೆ, ಒಂದಷ್ಟು ಕಾಮಿಡಿನೂ ಬೆರೆಸಿದ್ದೀರಾ ಇದರಲ್ಲಿ. ಅಂದರೆ ಸೊ ಏನಕ್ಕೆ ಪಿಕ್ಚರ್ಗೆ ಹೋಗ್ತಾರೆ ಅನ್ನೋದೇ ಮುಖ್ಯ. ಇಲ್ಲಿ ಏನಕ್ಕೆ ಪಿಕ್ಚರ್ಗೆ ಹೋಗೋದು? ಮನೆ ಬಿಟ್ಟು ಎಷ್ಟೇ ಮನೇಲಿ ಗೊಂದಲಗಳಿದ್ರು ಒಂದು ತ್ರೀ ಅವರ್ಸ್ ಕೂತ್ಕೊಂಡು ನೆಮ್ಮದಿಗೆಲ್ಲ ಮರೆತು ಸಂಪೂರ್ಣವಾಗಿ ಮನಸ್ಸನ್ನ ಒಂದು ಹಗುರ ಮಾಡಿಕೊಂಡು ಬರಲಿಕ್ಕೆ ಖಂಡಿತ ಅದಕ್ಕೆ ಈ ಒಂದು ನಾರಾಯಣ ನಾರಾಯಣ ಮೂವಿ ಇದೆಯಲ್ಲ, ಖಂಡಿತ ಇಡೀ ಕುಟುಂಬದ ಸದಸ್ಯರು, ಸಮಸ್ತ ನಾಗರಿಕರು ಎಲ್ಲರೂ ನೋಡಿ ಮೆಚ್ಚುವಂಥ ಮೂವಿ ಅಂತೇಳಿ ನಾನು ಭಾವಿಸ್ತೇನೆ. ಹಳ್ಳಿ ವಾತಾವರಣ ಅಂತ ತೆಗೆದಿದ್ದೀರ. ಇದರಲ್ಲಿ ಕೃಷ್ಣನ ಪಾತ್ರ ಅಂದರೆ ಈ ಜನರು ಆಸೆಗಳಿಗೆ ಹೇಗೆ ಮಾರು ಹೋಗ್ತಾರೆ ಅನ್ನೋದು ಕೃಷ್ಣನ್ ಕೊಡುವಂಥ ಒಂದು ಸಂದೇಶ ಆಗಿರುತ್ತೆ. ಇಲ್ಲಿ ಎಷ್ಟೇ ಇದ್ರೂ ಇನ್ನೂ ಬೇಕಾ ಬೇಕು ಅನ್ನುವಂಥ ಒಂದು ವಿಚಾರನೂ ಇದರಲ್ಲಿದೆ. ಹಾಗಾಗಿ ಖಂಡಿತ ಈ ಒಂದು ಮೂವಿ ಸೂಪರ್ ಹಿಟ್ ಆಗೋದ್ರಲ್ಲಿ ಸಂಶಯ ಇಲ್ಲ. ಅದೇ ನಿಟ್ಟಿನಲ್ಲಿ ನಾನು ಸಹ ಸಾಮಾನ್ಯ ಜನರಲ್ಲಿ ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ಈ ಮೂವಿಯನ್ನು ಕಂಡೆಲ್ಲ ಖಂಡಿತ ನಾವೆಲ್ಲರೂ ನೋಡೋ ಮುಖಾಂತರ ಆಶೀರ್ವಾದ ಮಾಡಬೇಕು. ಅದರ ಜೊತೆ ಜೊತೆಯಲ್ಲಿ ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಡಬೇಕಂದ್ರೆ ನಾವೆಲ್ಲರೂ ಇದನ್ನು ಶೇರ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಶುಭವಾಗಲಿ ಅಂತೇಳಿ ನಿಮ್ಮ ತಂಡಕ್ಕೆ ಹೇಳ್ತಾ, ಖಂಡಿತ ಇದರಿಂದ ನಿಮ್ಮ ಒಂದು ಹೊಸ ಪ್ರಯೋಗ ಸಕ್ಸಸ್ ಆಗಿ ಮುಂದಿನ ದಿನಗಳಲ್ಲಿ ಇದೇ ಥರ ಹೊಸ ಹೊಸದನ್ನ ಈ ಸಮಾಜಕ್ಕೆ ಪರಿಚಯ ಮಾಡೋದ್ರಲ್ಲಿ ನೀವೆಲ್ಲ ಕಾರಣೀಭೂತರಾಗಬೇಕು. ಯಾಕಂದರೆ ಪುಟ್ಟಣ್ಣ ಕಣಗಾಲು ಅವರೆಲ್ಲ ಹೋದ್ಮೇಲೆ ಇವತ್ತು ಚಿತ್ರರಂಗದಲ್ಲಿ ಒಂದು ಒಂದು ಮಾಸಿದಂಥ ವಾತಾವರಣ ಇದೆ. ಹಾಗಾಗಿ ಯಾವುದೋ ಮಾಸ್ ಮೂವಿಗಳು ಬರೋದು ಸಹಜವಾಗಿ ನಡೆಯುತ್ತೆ. ಅದು ಈಗಿನ ಕಾಲಘಟ್ಟಕ್ಕೆ ಒಂದು ಸಂದೇಶ ನೀಡಬೇಕು ಯುವಕರಿಗೆ, ಕುಟುಂಬದವ್ರಿಗಂದ್ರೆ ಖಂಡಿತ ನಾರಾಯಣ ನಾರಾಯಣ ಒಳ್ಳೆ ಸಕ್ಸಸ್ಫುಲ್ ಮೂವಿ ಆಗುತ್ತೆ. ನಾವು ಬರಲೇಬೇಕಲ್ಲ, ಯಾಕಂದರೆ ಇದೆಲ್ಲ ಮ್ಯಾಂಡೇಟ್ರಿ. ಒಂದಷ್ಟು ಒಳ್ಳೆ ವಿಚಾರ ಇದ್ದಂಥ ಸಂದರ್ಭದಲ್ಲಿ ಯಾರೇ ಆಗಿರಲಿ ಖಂಡಿತ ಒಂದು ಒಳ್ಳೆ ಮೆಸೇಜನ್ನು ಪಾಸ್ ಮಾಡೋದು ಒಳ್ಳೆ ಸಂದೇಶ ಆಗುತ್ತೆ. ಖಂಡಿತ ನಾವು ಇರ್ತೇವೆ. ಶುಭವಾಗಲಿ. Thank you.